ಅಡುಮ್ಯಾರ್, ಕಾದ್ಯಾರ್, ಆದ್ರೆ ಕಕ್ಕಡ, ಚಿನ್ಯಾರ್, ಕನ್ಯಾರ್, ತುಲ್ಯಾರ್, ಬಿಚ್ಚಾರ್, ದಲ್ಮ್ಯಾರ್, ಕುಂಬ್ಯಾರ್, ಮೀನ್ಯಾರ್. ಈ ಹನ್ನೆರಡು ತಿಂಗಳು ಇವರು ಪನ್ನೆಂಡು ತಿಂಗ ಅಂತ ಉಂಡು. ಇದು ಕೊಡವ ಕ್ಯಾಲೆಂಡರ್ ತಿಂಗ. ಕೊಡವಕ್ಕೆ ನಂಗಡದೆ ಏನಂತ ಜನವರಿ ಫೆಬ್ರವರಿ ಏನುಂಡು, ಅದೇ ಪ್ರಕಾರ ಕೊಡವಕ್ಕೆ ನಂಗಡದೆ ಏನಂತ ಅವರು ತಿಂಗ ಉಂಡು. ಅದತ್ತು ವಿಶೇಷಪಟ್ಟಂಥ ತಿಂಗ ಅಂಚಿಂಗ್ ಅದು ಕಕ್ಕಡ ತಿಂಗ. ಕೊಡವ ಜನಾಂಗ ನೇರಾಯ್ತು ಅವರು ವಿಶೇಷಪಟ್ಟಂತಹ ஒரு ಜನಾಂಗ. ನಂಗಕ್ಕೆ ನಂಗಡದೆ ಆದಂಥ ಉಡುಪು ತೊಡುಪು, ಆಚಾರ ವಿಚಾರ, ಪದ್ಧತಿ, ಪರಂಪರೆ, ಊಣು ತೀನಿ ಇದೆಲ್ಲವೂ ವಿಶೇಷ ವಿಶಿಷ್ಟ ಆಯ್ತುಂಡು. ನಂಗಕ್ಕೆ ಮುಖ್ಯಪಟ್ಟಂಥ ನಮ್ಮೆ ಕಾವೇರಿ ಚಂಗ್ರಂದಿ, ಪುತ್ತರಿ, ಕೈಲ್ಪೋದು ಅಂಡ್ ಜೊತೆಗೆ ಕಕ್ಕಡ ಪದಿನೆಟ್ಟು. ಈ ಕಕ್ಕಡ ತಿಂಗತ್ತು ಬಪ್ಪಂಥವ್ರು ಕಕ್ಕಡ ಪದಿನೆಟ್ಟು ಕೂಡ ஒரு ವಿಶೇಷಪಟ್ಟಂಥ ஒரு ஒரு ನಮ್ಮೆರ ಪ್ರಕಾರ. ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಡ. ಇವತ್ತು ಮತ್ತೊಂದು ವಿಶೇಷವಾದಂತಹ ವಿಡಿಯೋದ ಮೂಲಕ ಬರ್ತಾ ಇದ್ದೀನಿ. ಈ ವಿಡಿಯೋ ಯಾವುದಂತಂದರೆ ಕಕ್ಕಡ ಪದಿನೆಟ್ಟು ಮತ್ತು ಕೊಡವರು. ಕಕ್ಕಡ ಹದಿನೆಂಟು. ಈ ಕಕ್ಕಡ ಮಾಸ ಏನಿದೆ ಕೊಡವ ಭಾಷೆಯಲ್ಲಿ, ಈ ಮಾಸ ಕನ್ನಡದಲ್ಲಿ ಕನ್ನಡಿಗರಲ್ಲಿ ಆಷಾಢ ಮಾಸ. ಆಷಾಢ ಮಾಸ ಏನಿದೆ ಅದು ನಮ್ಮ ಇದರಲ್ಲಿ ಕಕ್ಕಡ ಮಾಸ ಅಂತ ಬರುತ್ತೆ, ಕಕ್ಕಡ ತಿಂಗ ಅಂತ ಬರುತ್ತೆ. ಈ ಕಕ್ಕಡ ತಿಂಗ ಜುಲೈ ಮಧ್ಯಭಾಗದಿಂದ ಪ್ರಾರಂಭ ಆಗಿ ಆಗಸ್ಟ್ ಮಧ್ಯದ ಭಾಗದವರೆಗೆ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಹದಿನೆಂಟನೇ ದಿನ ಬರುತ್ತೆ ಕಕ್ಕಡ ಪದಿನೆಂಟು ಅಂತ ನಾವು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಈ ಒಂದು ಕಕ್ಕಡ ಪದಿನೆಂಟನೇ ಈ ಒಂದು ವಿಶೇಷ ದಿನದಂದು ನಾವು ವಿಶೇಷವಾದಂಥ ಒಂದು ಖಾದ್ಯವನ್ನು ತಯಾರು ಮಾಡ್ತೀವಿ. ಅಂದರೆ ಕಾಡಿನಲ್ಲಿ ಸಿಗುವಂತಹ, ನಮ್ಮ ತೋಟ ಗದ್ದೆಗಳಲ್ಲಿ ಸಿಗುವಂಥ ಒಂದು ವಿಶೇಷವಾದಂಥ ಮದ್ದು ಸೊಪ್ಪು, ಆಟಿ ಸೊಪ್ಪು ಅಂತ ಏನು ಕ ಒಂದು ಕರೆಯಲ್ಪಡುವಂಥ ಒಂದು ಸಸ್ಯವನ್ನು ತಂದು ಅದರ ಒಂದು ರಸವನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಅಕ್ಕಿಯ ತರಿ ಬರುತ್ತೆ ಅಥವಾ ರವೆ ತರಿ, ಇದರ ಜೊತೆ ಮಿಕ್ಸ್ ಮಾಡಿ ಒಂದು ಕೇಕನ್ನು ತಯಾರು ಮಾಡ್ಬೋದು ಅಥವಾ ಪಾಯಸವನ್ನು ತಯಾರು ಮಾಡ್ಬೋದು. ಅಕ್ಕಿ ಪಾಯಸ ಮಾಡ್ಬೋದು ಅಥವಾ ಮದ್ದು ಪುಟ್ಟು ಅಂತ ನಮ್ಮ ಭಾಷೆಯಲ್ಲಿ ಕರಿತೀವಿ. ಆ ಕೇಕನ್ನು ತಯಾರು ಮಾಡುವಂಥ ಒಂದು ವಿಶೇಷವಾದಂತಹ ಒಂದು ತಿಂಗಳು ಕಕ್ಕಡ ತಿಂಗಳು, ಕಕ್ಕಡ ಪದಿನೆಂಟು. ಈ ಒಂದು ಕಕ್ಕಡ ಮಾಸ ಯಾಕೆ ನಮಗೆ ವಿಶೇಷ ಅಂತಂದರೆ, ಖಂಡಿತವಾಗ್ಲೂ ನನ್ನ ಪ್ರಕಾರ, ನಾನೊಂದು ನೋಡಿದ ಪ್ರಕಾರ ಜುಲೈಯಿಂದ ಆಗಸ್ಟ್ ತಿಂಗಳು ಸಂಪೂರ್ಣವಾಗಿ ಒಂದು ಮಳೆಯ ಸಂದರ್ಭ, ಹೆವಿ ಮಳೆ ಹೊಡೆಯುವಂಥ ಒಂದು ಸಂದರ್ಭ ಇರುತ್ತೆ. ಪ್ಲಸ್ ಅಲ್ಲಿ ನಾಟಿ ಕೆಲಸ ನಡೆಯುವಂಥ ಒಂದು ಸಂದರ್ಭ ಇರುತ್ತೆ. ಚಳಿ ಗಾಳಿಗಳು ಹೆಚ್ಚಿರುತ್ತೆ ಈ ಒಂದು ಸಂದರ್ಭದಲ್ಲಿ. ಇದೇ ಸಂದರ್ಭದಲ್ಲಿ ದೇಹವನ್ನು ಬೆಚ್ಚಗಿಡುವಂಥ ಒಂದು ಸಂದರ್ಭದಲ್ಲಿ ಸಂದರ್ಭ ಬೇಕಾಗುತ್ತೆ, ಬೆಚ್ಚಗಿಡಬೇಕಾಗುತ್ತೆ. ಈ ಮಳೆಗಾಳಿಯಿಂದ ನಮ್ಮ ದೇಹವನ್ನು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಂಡು ರೋಗಗಳಿಂದ ಮುಕ್ತಿ ಪಡಿಬೇಕಾಗುತ್ತೆ. ಇದು ಒಂದು ಸೈಂಟಿಫಿಕ್ ರೀಸನ್ ನಾನು ಹೇಳ್ತಾ ಇರೋಂಥದ್ದು. ಅದರಿಂದ ಈ ಒಂದು ವಿಶೇಷಪಟ್ಟಂಥ ಹರ್ಬಲ್ ಒಂದು ಮೆಡಿಸಿನ್ ರೂಪದಲ್ಲಿ ನಾವು ಅದನ್ನು ಕಕ್ಕಡ ಹದಿನೆಂಟರ ದಿನ ನಾವು ತಗೊಳ್ತೀವಿ. ಯಾಕಂತಂದರೆ ಆ ಹದಿನೆಂಟನೇ ದಿನ <clears throat> ಏನಾಗುತ್ತೆ ಅಂತಂದರೆ ಹದಿನೆಂಟು ಹದಿನೆಂಟು ರೀತಿಯ ಔಷಧೀಯ ಗುಣಗಳು ಆ ಪರ್ಟಿಕ್ಯುಲರ್ ಆದಂಥ ಒಂದು ಸಸ್ಯಕ್ಕೆ ಸೇರಿಕೊಳ್ಳುತ್ತೆ ಅನ್ನೋ ನಂಬಿಕೆ. ಅಂದರೆ ನೀವು ಹೇಗೆ ನಾವು ನೀವೆಲ್ಲ ಸೇರಿ ಬೇವಿನ ಸೊಪ್ಪು ಹೆಂಗೆ ತಿಂತೀವಿ ಯುಗಾದಿಗೆ, ಬೇವಲು ಸಹ ಆ ವಿಶೇಷ ದಿನದಂದು ವಿಶೇಷ ಔಷಧಿ ಗುಣಗಳು ಹೆಂಗೆ ಸೇರ್ತವೆ, ಹಂಗೆ ಈ ಒಂದು ಮದ್ದು ಸೊಪ್ಪಿನಲ್ಲಿ ವಿಶೇಷವಾದಂತಹ ಔಷಧಿಯ ಗುಣಗಳು ಹದಿನೆಂಟು ರೀತಿಯ ಔಷಧಿ ಗುಣಗಳು ಸೇರಿಕೊಳ್ತವೆ ಅನ್ನುವಂಥ ಉದ್ದೇಶ ಅಥವಾ ನಂಬಿಕೆಯಿಂದ ಆ ಹದಿನೆಂಟನೇ ದಿನದಂದೇ ನಾವು ಈ ಒಂದು <clears throat> ವಿಶೇಷವಾದಂಥ ಮದ್ದು ಪುಟ್ಟು ಅಥವಾ ಮದ್ದು ಪಾಯಸವನ್ನು ನಾವು ಸೇವಿಸ್ತೀವಿ. ಜೊತೆಗೆ ಈ ಒಂದು ಮದ್ದು ಸೊಪ್ಪಿನ ಜೊತೆಗೆ ಅರಬಳ್ಳಿ ಅನ್ನುವಂಥ ಇನ್ನೊಂದು ಸಸ್ಯವನ್ನು ಸೇರಿಸ್ಬೋದು, ಮತ್ತು ಪಣಬಳ್ಳಿ ಅಂತ ಇನ್ನೊಂದು ಸಸ್ಯವನ್ನು ಸಹ ಸೇರಿಸಿ ಅದರ ಒಂದು ರಸವನ್ನು ತೆಗೆದು ಮದ್ದು ಪುಟ್ಟನ್ನು ತಯಾರು ಮಾಡ್ತೀವಿ. ಇದೇ ಒಂದು ವಿಶೇಷವಾದಂಥ ವಿಡಿಯೋ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು. ಅಂದರೆ ಮದ್ದು ಪುಟ್ಟಿನ ತಯಾರಿಕೆ ಸಂಪೂರ್ಣವಾಗಿ ಸಾಂಪ್ರದಾಯಿಕವಾಗಿ ನಮ್ಮ ಹಿಂದಿನ ತಲೆಮಾರಿನವರು, ಹಿಂದಿನ ಹಿರಿಯರು ಯಾವ ರೀತಿ ಸಂಪ್ರದಾಯಬದ್ಧವಾಗಿ ಯಾವ ರೀತಿ ಈ ಒಂದು ಮದ್ದು ಪುಟ್ಟನ್ನು ತಯಾರು ಮಾಡ್ತಿದ್ದಾರೆ, ತಯಾರು ಮಾಡಿದ್ರು, ಅದನ್ನು ತೋರಿಸುವಂಥ ಒಂದು ಮ್ಯಾಕ್ಸಿಮಮ್ ಪ್ರಯತ್ನವನ್ನು ನಾನು ಇಲ್ಲಿ ಮಾಡ್ತೀನಿ. ಸಂಪ್ರದಾಯಬದ್ಧವಾಗಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಾನು ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಸೊ welcome to ಕೊಡವರು ಮತ್ತು ಕಕ್ಕಡ ಪದಿನೆಟ್ಟರ ಒಂದು ವಿಶೇಷವಾದಂತಹ ಮದ್ದು ಪುಟ್ಟು ತಯಾರಿಕೆ. ಇದ್ರ ಜೊತೆ ಜೊತೆಗೆ ಈ ಕಕ್ಕಡಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಒಂದಷ್ಟು ವಿಷಯಗಳು ಹೇಳಬೇಕಂತಂದರೆ, ಈಗಿನ ಸಂದರ್ಭದಲ್ಲಿ ಕೊಡವ ಸಮಾಜದವರು ಈ ಕಕ್ಕಡ ಪದಿನೆಟ್ಟನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಬೇರೆ ಬೇರೆ ಸಂಘ ಸಂಸ್ಥೆಗಳು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಬೆಂಗಳೂರಿಗೆ ಎಲ್ಲ ಆಲ್ಮೋಸ್ಟ್ ಕೊಡವರಿಗೆ ಇಲ್ಲಿ ಕೊಡಗಿನಿಂದ ಆ ಔಷಧೀಯ ಸಸ್ಯದ ಒಂದು ರಸ ಅಲ್ಲಿಗೆ ಸಪ್ಲೈ ಆಗುತ್ತೆ. ಅಲ್ಲಿ ಅವರು ಅದನ್ನು ಪಾಯಸ ಮಾಡ್ಕೊಂಡು ತಿಂತಾರೆ. ಹೆಂಗೆ ಮಾಡ್ಬೋದು ಆ ಥರ. ಇದರಲ್ಲಿ ಅಕ್ಕಿ ತರಿಯನ್ನು ಯೂಸ್ ಮಾಡ್ಬೋದು ಅಥವಾ ರವೆಯನ್ನು ಯೂಸ್ ಮಾಡಿ ಮದ್ದು ಹಿಟ್ಟು ಕೇಕನ್ನು ತಯಾರು ಮಾಡ್ತಾರೆ. ಪಾಯಸವನ್ನು ಅಕ್ಕಿಯಲ್ಲಿ ಮಾಡ್ಕೊಳ್ತಾರೆ. ಸೊ ಅದರ ಜೊತೆಗೆ ಆ ಒಂದು ಖಾದ್ಯನ ತಿನ್ನುವ ಒಂದು ವಿಶೇಷ ಸಂದರ್ಭ, ಅದು ರುಚಿಯಲ್ಲಿ ಸ್ವಲ್ಪ ಕಹಿ ಇರುತ್ತೆ. ಅದರ ಜೊತೆಗೆ ಬೆಲ್ಲದ ನೀರು ಮತ್ತು ತೆಂಗಿನ ಆ ತುರಿ ಮತ್ತು ಆ ತುಪ್ಪ, ಇದಿಷ್ಟು ಕಾಂಬಿನೇಷನ್ ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ಏನು ಹೀಟನ್ನು ಕ್ರಿಯೇಟ್ ಮಾಡುವಂಥದ್ದು, ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು, ಶಕ್ತಿವರ್ಧಕ ಹಾಗೂ ಔಷಧಿ ಗುಣ ಹೊಂದಿರುವಂಥದ್ದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥದ್ದು, ಇದೆಲ್ಲವೂ ಒಂದು ವಿಶೇಷವಾದಂತಹ ಒಂದು ಗುಣ ಇರತಕ್ಕಂಥ ಮದ್ದು ಪುಟ್ಟು, ಮದ್ದು ಸೊಪ್ಪಿನ ಒಂದು ವಿಶೇಷವಾದಂಥ ಅಡಿಗೆ. ಅದ್ರ ಜೊತೆಗೆ ಈ ಕಕ್ಕಡ ತಿಂಗಿನಲ್ಲಿ ತಿಂಗಳಿನಲ್ಲಿ ಹಿಂದಿನ ಕಾಲದಲ್ಲಿ, ಹಿಂದಿನ ಕಾಲ ಅಂತ ಆಗುವಷ್ಟು ಕಕ್ಕಡ ಕೋಳಿ ಅಂತ ಸಪ್ರೇಟಾಗಿ ತಿಂತೀವಿ. ಅಂದರೆ ಈ ಹದಿನೆಂಟರ ದಿನದಂದು ಮನೆಯಲ್ಲೇ ಸಾಕಿದಂಥ ಕೋಳಿಯನ್ನು ಕಕ್ಕಡ ಕೋಳಿ ಅಂತ ತಿನ್ನೋ ಸಂಪ್ರದಾಯನೂ ಕೂಡ ಇದೆ. ಅದ್ರ ಜೊತೆಗೆ ಕಕ್ಕಡ ನಂಡು ಅಂದರೆ ಏಡಿ, ಅದನ್ನು ತಿನ್ನೋ ಸಂಪ್ರದಾಯ ಇದೆ. ಕಕ್ಕಡ ಸಂದರ್ಭದಲ್ಲಿ ನಮಗೆ ಕರಳೆ ಕಳಲೆ ಸಿಗ್ತವೆ ಹಳ್ಳಿಗಾಡಿನಲ್ಲಿ, ಅಂದರೆ ಬ್ಯಾಂಬು ಶೂಟ್ಸ್ ಸಿಗ್ತವೆ. ಈ ಥರ ವಿಶೇಷವಾದಂಥ ಎಲ್ಲ ರೀತಿಯ ಒಂದು ಖಾದ್ಯಗಳು ಈ ಒಂದು ಕಕ್ಕಡ ಮಾಸದಲ್ಲಿ ವಿಶೇಷವಾಗಿ ನಮಗೆ ಸಿಗ್ತವೆ. ಅದನ್ನೆಲ್ಲವೂ ನಮಗೆ ದೇಹವನ್ನು ಬೆಚ್ಚಗಿಡಲು ಸಹಾಯ ಮಾಡುತ್ತೆ. ಇದೆಲ್ಲವೂ ಔಷಧಿ ಗುಣ ಇರುವಂಥದ್ದು. ಸೊ ಇದರ ಮಧ್ಯದಲ್ಲಿ ವಿಶೇಷವಾಗಿ ಈ ಒಂದು ಮದ್ದು ಪುಟ್ಟು, ಮದ್ದು ಸೊಪ್ಪಿನ ಒಂದು ವಿಶೇಷವಾದಂತಹ ಒಂದು ಖಾದ್ಯವನ್ನು ನಾವು ಮಾಡ್ತೀವಿ. ಅದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸಂಪೂರ್ಣವಾಗಿ ಸಂಪ್ರದಾಯಬದ್ಧವಾಗಿ ನಿಮಗೆ ಮಾಡಿ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. So thank you so much. ಬನ್ನಿ, ಹೇಗೆ ಮದ್ದು ಪುಟ್ಟನ್ನು ನಾವು ತಯಾರು ಮಾಡ್ತೀವಿ. ಮದ್ದು ಪಾಯಸವನ್ನು ನಾವು ಮಾಡ್ತಾ ಇಲ್ಲ, ಮದ್ದು ಪುಟ್ಟನ್ನು ಮಾಡುವಂಥ ಒಂದು ವಿಶೇಷವಾದಂಥ, ಅದರಲ್ಲೂ ಸಂಪ್ರದಾಯಬದ್ಧವಾಗಿ ಮಾಡುವಂಥ ಒಂದು ಪ್ರಯತ್ನವನ್ನು ನಾನು ನಿಮಗೆ ತೋರಿಸ್ತೀನಿ. ಆಗುವಷ್ಟು ನಮ್ಮ ಹಿಂದಿನ ತಲೆಮಾರಿನವ್ರು ಯಾವ ರೀತಿ ಮಾಡಿದ್ರು ಅನ್ನುವಂಥದ್ದನ್ನೇ ನೋಡಿಕೊಂಡು ನಾನು ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. Thank you. ಬನ್ನಿ, welcome to Kakkada Padinettu ಮತ್ತು ಕೊಡವರು, ಹಾಗೆಯೇ ಮದ್ದು ಪುಟ್ಟು ವಿಶೇಷವಾದಂಥ ಖಾದ್ಯ. Thank you.
ವೀಕ್ಷಕರೇ, ಈಗ ನೀವು ನೋಡ್ತಾ ಇರೋವಂಥದ್ದು ನಮ್ಮ ಗದ್ದೆಯಲ್ಲೇ ಬೆಳೆದಂತಹ ಒಂದು ಭತ್ತ, ಅದರ ಅಕ್ಕಿಯನ್ನು ತೊಳೆದು ಒಣಗಾಕಿರುವಂಥದ್ದು. ಸೊ ಕಕ್ಕಡ ಪದ್ನೆಟ್ಟು ಮದ್ದು ಪುಟ್ಟು ಕಾರ್ಯಕ್ರಮದ ಭಾಗವಾಗಿ ಅಕ್ಕಿಯನ್ನು ತೊಳೆದು ಒಣಗಾಕಿದ್ದೀವಿ. ಸೊ ಇದನ್ನು ಫ್ರೈ ಮಾಡ್ತೀವಿ, ಅಂದರೆ ಹುರು ಹುರಿದುಕೊಳ್ಳುವಂಥ ಒಂದು ಪ್ರೋಸೆಸ್ ನಡೆಯುತ್ತೆ. ಸೊ ಮೊದಲಿಗೆ ತೊಳೆದು ಒಣಗಾಕಿ, ಸೊ ಈಗ ಇದು ಒಣಗ್ತಾ ಇದೆ. ಒಣಗಿದ ನಂತರ ಹುರಿದುಕೊಂಡು ನಂತರ ಮಿಕ್ಸಿ ಮಾಡ್ಕೊಳ್ತೇವೆ. ಸೊ ಸಂಪೂರ್ಣವಾಗಿ ಟ್ರೆಡಿಷ್ನಲ್ ವೇಯಲ್ಲಿಯೇ ಈ ಮದ್ದು ಪುಟ್ಟು ಕಕ್ಕಡ ಪದ್ನೆಂಟನ ಮದ್ದು ಪುಟ್ಟನ್ನು ನಿಮಗೆ ಮಾಡಿ ತೋರಿಸ್ಬೇಕು ಅಂತ ಉದ್ದೇಶದಿಂದ ಮ್ಯಾಕ್ಸಿಮಮ್ ಟ್ರೆಡಿಷನಲ್ ವೇಯಲ್ಲೇ ಇದನ್ನು ತೋರಿಸುವಂಥ ಒಂದು ಪ್ರಯತ್ನ. ಪುಟ್ಟು ಕಾರ್ಯಕ್ರಮದ ಭಾಗವಾಗಿ ತೊಳೆದು ಒಣಗಿಸಿದಂಥ ಅಕ್ಕಿಯನ್ನು ಮಣ್ಣಿನ ಪಾತ್ರೆಯಲ್ಲಿ ಫ್ರೈ ಮಾಡ್ಕೋತಿದ್ದೀವಿ. ಸೊ ಇದು ನಡೀತಾ ಇದೆ. ನೀವು ಜೀನಿ ಅದು ಇದೆಲ್ಲ ಅಡ್ವರ್ಟೈಸ್ಮೆಂಟ್ ನೋಡಿರ್ಬೋದು, ಮಣ್ಣಿನ ಪಾತ್ರೆಯಲ್ಲಿ ಹುರಿದು ಮಾಡಿದಂತಹ ಕಾಳುಗಳು ಅಂತ ಮಾಡಿದಂತಹ ಪುಡಿ ಅಂತ. ಅದೇ ಥರ ಇದು ಇದು ಕೂಡ ಅದೇ ಥರ ಪ್ರಯೋಗ. ಸೊ ಆದಷ್ಟು ಸಂಪ್ರದಾಯಬದ್ಧವಾಗಿ ಮದ್ದು ಪುಟ್ಟನ್ನು ಕಕ್ಕಡ ಹದಿನೆಂಟರಂದು ಕೊಡವರು ಯಾವ ರೀತಿ ಮಾಡ್ತೀವಿ, ಹಿಂದಿನ ಕಾಲದಲ್ಲಿ ಹೇಗೆ ಮಾಡ್ತಾಯಿದ್ವಿ ಅದನ್ನ ತೋರಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಅದರ ಭಾಗವಾಗಿ ಮಣ್ಣಿನ ಪಾತ್ರೆಯಲ್ಲಿ ಅಕ್ಕಿಯನ್ನು ಫ್ರೈ ಮಾಡ್ತಾಯಿದ್ದೀವಿ. ನಂತರ ಇದನ್ನು ಮಿಕ್ಸಿ ಮಾಡಿಕೊಂಡು ಪುಡಿ ಮಾಡ್ಕೋತೀವಿ. ವೀಕ್ಷಕರೇ, ಮದ್ದು ಪುಟ್ಟು ಮಾಡಲಿಕ್ಕೆ ಬೇಕಾದಂತಹ ಮತ್ತೊಂದು ಇಂಗ್ರೀಡಿಯೆಂಟ್ಸ್ನ ಕಂಪ್ಲೀಟ್ ಆದಂಥ ಒಂದು ಪ್ರೋಸೆಸ್ ಮುಗೀತು. ಅದೇಂತಂದರೆ ನಮ್ಮ ದೇಸಿ ಅಕ್ಕಿ, ನಮ್ಮ ಗದ್ದೆಯಲ್ಲೇ ಬೆಳೆದಂತಹ ಅಕ್ಕಿಯನ್ನು ಅದರ ಭತ್ತವನ್ನು ತೊಳೆದು ಒಣಗಿಸಿ ಮಣ್ಣಿನ ಪಾತ್ರೆಯಲ್ಲಿ ಹುರಿದು ನಂತರ ಅದನ್ನು ಪುಡಿ ಮಾಡ್ಕೊಂಡಿರತಕ್ಕಂಥ ಒಂದು ಹಾಂ ಹಾಂ ವಿಶೇಷವಾದಂಥ ಒಂದು ಪ್ರೋಸೆಸ್ ಇದು. ಸೊ ಪುಡಿ ಮಾಡ್ಕೊಂಡಿದ್ದೀವಿ, ಆಲ್ರೆಡಿ ಪುಡಿ ಮಾಡ್ಕೊಂಡಿರೋದನ್ನ ನೀವು ನೋಡ್ತಾ ಇರ್ಬೋದು. ಈ ಪುಡಿ ತುಂಬ ಪೌಡ್ರಾಗಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬೇಕು, ಈ ರವೆ ಸ್ಟೈಲಲ್ಲಿ ಮಾಡ್ಕೋಬೇಕು. ಸೊ ಆಲ್ರೆಡಿ ಮಾಡ್ಕೊಂಡಿದ್ದೀವಿ. ಬನ್ನಿ ಮುಂದಿನ ಪ್ರೋಸೆಸ್ ನೋಡುವ. ಈ ಕಕ್ಕಡ ಪದ್ನೆಂಟು ಮದ್ದು ಪುಟ್ಟಿಗೆ ಸಂಬಂಧಪಟ್ಟಂಗೆ ಮುಖ್ಯವಾದಂತಹ ಇಂಗ್ರೀಡಿಯೆಂಟ್ಸ್ ಅದನ್ನು ಹುಡ್ಕೊಂಡು ಬಂದೆ, ಇಲ್ಲಿ ಸಿಕ್ತು. ಇದೇ ಆ ಪರ್ಟಿಕ್ಯುಲರ್ ಆದಂತಹ ಒಂದು ಪರ್ಟಿಕ್ಯುಲರ್ ಹರ್ಬಲ್, ಇದೇ ಆ ಹರ್ಬಲ್. ಇದನ್ನು ಮದ್ದು ತೊಪ್ಪು ಅಂತ ಕರಿತೀವಿ, ಆಟಿ ಸೊಪ್ಪು ಅಂತ ಕರಿತೀವಿ. ಸೊ ಕಕ್ಕಡ ಹದಿನೆಂಟಕ್ಕೆ ಇದರಲ್ಲಿ ಹದಿನೆಂಟು ಥರದ ಗಿಡಮೂಲಿಕೆಗಳು, ಅಂದರೆ ಹದಿನೆಂಟಕ್ಕೆ ಹದಿನೆಂಟು ದಿನದ ಒಂದು ವಿಶೇಷ ಗುಣಗಳು ಅಥವಾ ಒಂದು ರೋಗ ನಿರೋಧಕ ಶಕ್ತಿಗಳು ಈ ಒಂದು ಸೊಪ್ಪಲ್ಲಿ ಸೇರ್ತವೆ ಅನ್ನುವಂತಹ ನಂಬಿಕೆ ಇದೆ. ಅದೇ ಪ್ರಕಾರ ಈ ಸೊಪ್ಪನ್ನು ಯೂಸ್ ಮಾಡೋದು. This is the main ingredients for ಮದ್ದು ತೊಪ್ಪು, ಮದ್ದು ಪುಟ್ಟು ಅಥವಾ ಮದ್ದು ಪಾಯಸ. ನೋಡಿ, ಇದು ಕಳೆಗಿಡ ಥರ ಬೆಳೆದಿರುತ್ತೆ. ಇದೇ ಮದ್ದು ಮದ್ದು ಪುಟ್ಟಿಗೆ ಬೇಕಾದಂಥ ಮೇಯ್ನ್ ಮದ್ದು ತೊಪ್ಪು ಅಥವಾ ಆಟಿ ಸೊಪ್ಪು, ಅಥವಾ ಇಂಗ್ಲೀಷ್ನಲ್ಲಿ ಜಸ್ಟೀಸಿಯಾ ವೈನಾಡೆನ್ಸಿಸ್ ಅಂತ ಕರಿತೀವಿ. ಜಸ್ಟೀಸಿಯಾ ವೈನಾಡೆನ್ಸಿಸ್ ಸೈಂಟಿಫಿಕ್ ನೇಮ್ ಇದು. ಸೊ ಇದೇ ಇದಕ್ಕೆ ಬೇಕಾದಂತಹ ಮುಖ್ಯವಾದಂಥ ಇಂಗ್ರೀಡಿಯೆಂಟ್ಸ್. ಇದನ್ನು ತೊಗೊಂಬರೋಕ್ಕೆ ಬಂದಿದ್ದೀನಿ. ಸೊ ಈಗ ಒಂದಷ್ಟು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಕುಯ್ಕೊಂಡು ಹೋಗ್ತೀನಿ. ಸೊ ಯುಗಾದಿ ಸಂದರ್ಭದಲ್ಲಿ ಬೇವು ಬೆಲ್ಲ ಹೇಗೆ ತಿಂತೀವಿ, ಬೇವಿಗೆ ಎಷ್ಟು ಒಂದಷ್ಟು ಔಷಧಿಯ ಮೌಲ್ಯಗಳು ಸೇರಿ ನಂತರ ಬೇವನ್ನು ನಾವು ಹೆಂಗೆ ತಿಂತೀವಿ, ಅದೇ ಥರ ಕೊಡವರ ಪಾಲಿಗೆ ಕೊಡವರಿಗೆ ವಿಶೇಷವಾದಂತಹ ತಿಂಗಳಿದೆ, ಕೊಡವರಿಗೆ ವಿಶೇಷವಾದಂಥ ಸಂಸ್ಕೃತಿ ಇದೆ. ಹಾಗೆ ಆ ಸಂಸ್ಕೃತಿಯಲ್ಲೂ ಕಕ್ಕಡ ಪದಿನೆಂಟು ಕೂಡ ಒಂದು. ಸೊ ನೋಡಿ ಇಲ್ಲಿದೆ. ಸೊ ಇದನ್ನು ಹೆಕ್ಕಿ ತಗೋಬೇಕು. ಈ ಒಂದು ಮದ್ದು ಸೊಪ್ಪಿನ ಜೊತೆಗೆ ಅರಬಳ್ಳಿ, ಪಣಬಳ್ಳಿ ಅನ್ನುವಂಥ ಇನ್ನೂ ಎರಡು ಗಿಡಮೂಲಿಕೆ ಸಸ್ಯವನ್ನು ಸಹ ಸೇರಿಸ್ತಾರೆ. ಅದನ್ನು ಸಹ ಹುಡುಕುವಂಥ ಪ್ರಯತ್ನ ಮಾಡ್ತೀನಿ. ಸಿಕ್ಕಿದ್ರೆ ಅದನ್ನು ಸಹ ಆ್ಯಡ್ ಮಾಡ್ತೀವಿ ಇವತ್ತು ಈ ಮದ್ದು ಸೊಪ್ಪಿನ ಜೊತೆ. ಸೊ ಇದನ್ನು ಕುಯ್ದುಕೊಂಡು ಹೋಗೋ ಬನ್ನಿ. ಕ್ಲೀನ್ ಮಾಡಿ ನೋಡಿ, ಇದು ಸೊಪ್ಪು. ಸೊ ಅದ್ರ ಜೊತೆಗೆ ನಾನು ಅರಬಳ್ಳಿ ಅಂತ ಹೇಳಿದ್ನಲ್ಲ, this is called ಅರಬಳ್ಳಿ. So ಪಣಬಳ್ಳಿ ಸಿಗಲಿಲ್ಲ, ಸೊ ಅರಬಳ್ಳಿ ಕೂಡ ಇದು ಕೂಡ ಈ ಸಂದರ್ಭದಲ್ಲಿ ಆಯುರ್ವೇದಿಕ್ ವ್ಯಾಲ್ಯೂ ಇರುವಂಥದ್ದು. ಸೊ ಅದರ ಎಲೆ ಈ ಥರ ಇರುತ್ತೆ ನೋಡಿ, this is called ಅರಬಳ್ಳಿ. ಇದನ್ನು ಕೂಡ ಅದ್ರ ಜೊತೆನೇ ಸೇರಿಸ್ತೀವಿ. ಸೊ ಕ್ಲೀನಿಂಗ್ ಪ್ರೊಸೆಸ್ ಆಯಿತು. ಈಗ ನೀಟಾಗಿ ತೊಳೆದ್ಬಿಟ್ಟು ಬೇಲಿಗೆ ಹಾಕಿ ಅದರ ಒಂದು ಜ್ಯೂಸ್, ಅದರ ಒಂದು ರಸವನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಈಗ. ಸೊ ಈಗ ಬೇಲಿಗೆ ಹಾಕ್ತೀವಿ. ಒಂದು ಏನಿದೆ ಆಟಿ ಸೊಪ್ಪು ಮತ್ತು ಅರಸೊಪ್ಪು, ಅರಬಳ್ಳಿ ಏನಿದೆ ಅದೆರಡರ ಮಿಶ್ರಣದ ಒಂದು ನೀರು, ನೀಲಿ ಬಣ್ಣದ ನೀರಿದು. ಸೊ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿದ್ದೀವಿ. ಎಕ್ಸ್ಟ್ರಾಕ್ಟ್ ಮಾಡಿದಂತಹ ಜ್ಯೂಸನ್ನು ಒಂದು ಸಪ್ರೇಟ್ ಪಾತ್ರಕ್ಕೆ ಹಾಕ್ಕೊಂಡು ನಂತರ ಆ ಮಿಶ್ರಣಕ್ಕೆ ಅದು ಸ್ವಲ್ಪ ಕುದಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಆ ಮಿಶ್ರಣಕ್ಕೆ ಈ ಅಕ್ಕಿ ತರಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ತಾ ಇರೋದು. ಮಿಶ್ರಣ ಏನಿದೆ, ಮದ್ದು ಸೊಪ್ಪಿನ ಜ್ಯೂಸ್ ಏನಿದೆ ಆ ರಸಕ್ಕೆ ಈ ಅಕ್ಕಿ ತರಿಯನ್ನು ಮಿಶ್ರಣ ಮಾಡ್ತಾ ಇದೀವಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ. ಮತ್ತು ಏಲಕ್ಕಿ, ಸುವಾಸನೆಗಾಗಿ ಏಲಕ್ಕಿ ಹಾಕಿ ಅದನ್ನು ಸಂಪೂರ್ಣವಾಗಿ ಗಟ್ಟಿಯಾಗೋದು ರಾಗಿ ಮುದ್ದೆ ಸ್ಟೈಲಲ್ಲಿ ಅದನ್ನು ಮಿಕ್ಸ್ ಮಾಡ್ತಾ ಇದೀವಿ. ಸೊ ಮಿಕ್ಸಿಂಗ್ ಕಾರ್ಯ ನಡೀತಿದೆ. ಸೊ ನೀವು ನೋಡ್ತಿರಕ್ಕಂಥದ್ದು ಒಂದರಿ ಅಥವಾ ಒನಲಿ ಅಂತ ಕರಿತೀವಿ, ಮತ್ತು ಬಾಳೆ ಎಲೆ. ಬಾಳೆ ಎಲೆಯಲ್ಲೂ ಸಹ ಕೆಲವೊಂದು ಆಯುರ್ವೇದಿಕ್ ಗುಣಗಳಿದ್ದಾವೆ. ಸೊ ಅದನ್ನು ಕೂಡ ನೀವು ಇಲ್ಲಿ ಗಮನಿಸಬೇಕು. ಒಟ್ಟಲ್ಲಿ ಸಂಪೂರ್ಣವಾಗಿ ಎಲ್ಲ ರೀತಿಯ ಒಂದು ಔಷಧಿಯ ಗುಣ ಇರತಕ್ಕಂಥ ಒಂದು ವಿಶೇಷವಾದಂತಹ ಖಾದ್ಯ ಮದ್ದು ಪುಟ್ಟು, ಮದ್ದು ಸೊಪ್ಪಿನಿಂದ ಮಾಡಿದಂತಹ ಮದ್ದು ಪುಟ್ಟು. ಈಗ ಆ ಮಿಶ್ರಣವನ್ನು ಈ ಬಾಳೆ ಎಲೆ ಮೇಲೆ ಹಾಕ್ತೀವಿ. ಈ ಬ ಒಂದರಿ ಇಲ್ಲದವರು ಟೌನಲ್ಲಿ ಮಾಡೋರು ಅಥವಾ ತಟ್ಟೆಯಲ್ಲಿ ದೊಡ್ಡ ತಟ್ಟೆಯನ್ನು ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಒಂದರಿ ಆ್ಯಕ್ಚುಲಿ ಇದು ಸಂಪೂರ್ಣವಾಗಿ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಮಾಡಿದಂಥ ಪದ್ಧತಿನೇ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಿರೋದು. ಸೊ ಅದರಿಂದ ನಿಮಗೆ ಒಂದರಿ ತೋರಿಸ್ತಾ ಇದ್ದೀನಿ. ಮತ್ತು ಅಕ್ಕಿ ತರಿ ಹಿಂದಿನವರು ಉಪಯೋಗಿಸ್ತಿದ್ದು ಅಕ್ಕಿ ತರಿ, ಈಗ ಅಕ್ಕಿ ತರಿಯ ಬದಲಾಗಿ ರವೆಯನ್ನು ಸಹ ಯೂಸ್ ಮಾಡ್ಬೋದು. ಇದೆರಡು ಆಲ್ಟರ್ನೇಟಿವ್ ಆಪ್ಷನ್ಸ್. ಒಂದರಿಯ ಬದಲಾಗಿ ದೊಡ್ಡ ತಟ್ಟೆಯನ್ನು ಯೂಸ್ ಮಾಡ್ಬೋದು, ದೊಡ್ಡದಾದಂಥ ತಟ್ಟೆ, ಮತ್ತು ಅಕ್ಕಿ ತರಿಯ ಬದಲಾಗಿ ರವೆಯನ್ನು ಯೂಸ್ ಮಾಡ್ಬೋದು. ಎಸ್ ವೀಕ್ಷಕರೇ, ಆ ಮಿಶ್ರಣವನ್ನು ಈಗ ಬಾಳೆ ಎಲೆಗೆ ಹಾಕೊಳ್ತಿದ್ವಿ. ಬಾಳೆ ಎಲೆಗೆ ಹಾಕಿ ಎಷ್ಟು ಮಂದ ಬೇಕು ಅಷ್ಟು ಮಂದಕ್ಕೆ ಸಂಪೂರ್ಣವಾಗಿ ಅದನ್ನು ಹರಡ್ತೀವಿ. ನಂತರ ಒಂದು ಆರು ಒಂದು ಗಂಟೆ ಅಥವಾ ಎರಡು ಗಂಟೆ ಬಿಟ್ಟು ರೆಡಿ ಟು ಈಟ್. ಅದು ಕೂಡ ತಿನ್ನೋದು ಕೂಡ ಒಂದು ವಿಶೇಷವಾಗಿದೆ. ತಿನ್ನೋದು ಕೂಡ ನಾವು ಬೆಲ್ಲದ ನೀರಿನ ಜೊತೆಗೆ ತೆಂಗಿನಕಾಯಿ ತುರಿಯ ಜೊತೆಗೆ ತಿನ್ನಬೇಕು. ಯಾಕಂತಂದರೆ ಈ ಒಂದು ಔಷಧಿ ಗುಣ ಇರತಕ್ಕಂಥ ಮದ್ದು ಪುಟ್ಟು ಸ್ವಲ್ಪ ರುಚಿಯಲ್ಲಿ ಕಹಿ, ಹಾಗಲಕಾಯಿ ಅಷ್ಟು ಕಹಿ ಇಲ್ಲ, ಆದರೆ ರುಚಿಯಲ್ಲಿ ಕಹಿ. ಸೊ ಈಗ ಆ ಒನಲಿ ಅಂತ ಏನು ನೋಡಿದ್ರಿ, ಆ ಒಂದರಿ ಹಾಗೂ ಬಾಳೆ ಎಲೆಯ ಮೇಲೆ ಇದನ್ನು ಹಾಕಿ ಹರಡ್ತೀವಿ. ಇದು ಸ್ವಲ್ಪ ಬಿಸಿ ತಣ್ಣಗಾದ ಮೇಲೆ ತುಂಬ ಚೆನ್ನಾಗಿರುತ್ತೆ. ಇದು ಕೇಕ್ ರೂಪದಲ್ಲಿ ನಾವು ಅದನ್ನು ಸೇವಿಸ್ಬೋದು. ಸೇವಿಸೋದಕ್ಕಿಂತ ಮುಂಚೆ ಇದನ್ನು ನೈವೇದ್ಯ ಮಾಡ್ತೀವಿ ನಾವು. ದೇವರಿಗೆ ನೈವೇದ್ಯ ಇಟ್ಟು ಆಮೇಲೆ ಸೇವಿಸೋದು.
So after one hour let's finally ಈ ಥರ ಬಂತು. ಸೊ ಈಗ ಇದನ್ನ ಡ್ರೈ ಮಾಡೋಕ್ಕೆ ಬಿಡ್ತೀವಿ. ಕಕ್ಕಡ ಹದಿನೆಂಟರ ವಿಶೇಷ ಮದ್ದು ಪುಟ್ಟು ರೆಡಿಯಾಗಿದೆ. ಮತ್ತು ನೈವೇದ್ಯ, ದೇವರಿಗೆ ನೈವೇದ್ಯ ಅರ್ಪಣೆ ಮಾಡಿ ನಂತರ ಇದನ್ನು ಸೇವನೆ ಮಾಡುವಂಥ ಸಮಯ. ಸೊ ಈಗ ಸೇವಿಸುವ ಸಂಭ್ರಮದ ದಿನ. ಈ ಸಂಭ್ರಮದ ದಿನಕ್ಕೆ ಮದ್ದು ಪುಟ್ಟು ಮದ್ದು ಪುಟ್ಟನ್ನು ನಾವು ಇವತ್ತು ತಿಂತಾಯಿದ್ದೀವಿ. ಮದ್ದು ಪಾಯಸನೂ ಸಹ ಮಾಡ್ಬೋದು. ಮದ್ದು ಪಾಯಸ ಮತ್ತು ಮದ್ದು ಪುಟ್ಟು ಕಕ್ಕಡ ಹದಿನೆಂಟಕ್ಕೆ ತುಂಬ ಫೇಮಸ್. ಸೊ ನೀವು ನೋಡ್ತಿರುವಂಥದ್ದು ನಾವು ಮಾಡಿದ್ದು ಮದ್ದಿನ ಕೇಕ್. ಅದು ಮದ್ದು ಸೊಪ್ಪಿನ ಮದ್ದು ಸೊಪ್ಪಿನ ಒಂದು ರಸವನ್ನು ತೆಗೆದು ಅದರ ಜೊತೆಗೆ ಅಕ್ಕಿ ತರಿಯನ್ನು ಸೇರಿಸಿ ಅದರ ಮಿಶ್ರಣ ಮಾಡಿ ಅದರ ಕೇಕ್ ಮಾಡಿದ್ವಿ. ಇದು ರುಚಿಯಲ್ಲಿ ಸ್ವಲ್ಪ ಕಹಿ ಇರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನ ತುರಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ತೆಂಗಿನ ತುರಿ ಇದೆ, ಜೊತೆಗೆ ಬೆಲ್ಲದ ನೀರಿದೆ. ಬೆಲ್ಲದ ನೀರು, ಸಿಹಿ ನೀರು. ಸೊ ಬೇಕಾದರೆ ತುಪ್ಪವನ್ನು ಯೂಸ್ ಮಾಡ್ಬೋದು, ಜೊತೆಗೆ ಮದ್ದು ಪುಟ್ಟು. ಸೊ ಬನ್ನಿ ಟೇಸ್ಟ್ ಮಾಡುವ, ಮಾತಾಡುವ. ವೀಕ್ಷಕರೇ, ನಾನು ಮತ್ತೊಂದು ವಿಷಯವನ್ನು ನಿಮ್ಮ ಜೊತೆ ಹೇಳಲೇಬೇಕು. ಅದೇನಂತಂದರೆ, ನಮ್ಮ ಹಿಂದಿನ ಕಾಲದಲ್ಲಿ ಹಿರಿಯರು ಆಗಿನ ಕಾಲದಲ್ಲಿ ಸ್ಟೀಲ್ ಪ್ಲೇಟ್ ಆಗಲಿ, ಫೈಬರ್ ಪ್ಲೇಟ್ ಆಗಲಿ, ಪಿಂಗಾಣಿ ಆ ಥರ ಏನೂ ಇರಲಿಲ್ಲ. ನಮ್ಮ ಹಿಂದಿನ ಕಾಲದಲ್ಲಿ ಹಿರಿಯರು ನೋಡಿ, ಇದನ್ನು ತಳಿಯ ಅಂತ ಹೇಳ್ತೀವಿ. ತಳಿಯ ಕಂಚಿಂದು ಕಚ್ಚಿ ತಳಿಯ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತೀವಿ. ಈ ತಳಿಯ ಅನ್ನುವಂತಹ ಒಂದು ಪ್ಲೇಟನ್ನು ಯೂಸ್ ಮಾಡ್ತಾಯಿದ್ರು. ಅದನ್ನೇ ನಾನು ಮೊದಲೇ ಹೇಳ್ದಂಗೆ ಎಷ್ಟು ಸಾಧ್ಯನೋ ಅಷ್ಟು ಹಿರಿಯರು ಯಾವ ಥರ ಈ ಮದ್ದು ಪುಟ್ಟನ್ನು ಯೂಸ್ ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ರು, ಅದೇ ಥರ ಸಂಪ್ರದಾಯಬದ್ಧವಾಗಿ ಹಿರಿಯರ ಒಂದು ಸ್ಟೈಲಲ್ಲೇ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಈ ಒಂದು ತಳಿಯವನ್ನು, ಈ ಒಂದು ಪ್ಲೇಟನ್ನು ಈ ಮದ್ದು ಪುಟ್ಟು ತಿನ್ನುವಂಥ ಸಂದರ್ಭದಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಈಗ ತಿಂದು ಮಾತನಾಡುವ. ಸೊ ಬೆಲ್ಲದ ನೀರಲ್ಲಿ ಹಂಚಿಕೊಂಡು ಹ್ಞೂ ಅದೇ ರುಚಿಯಲ್ಲಿ ಸ್ವಲ್ಪ ಸ್ವಲ್ಪ ಕಹಿ. ನಿಮಗೆ ಇದೆಲ್ಲ ವಿಶೇಷ ಅನಿಸ್ಬೋದು, ಬಟ್ ಕೊಡವರಿಗೆ ಇದು ಏನು ವಿಶೇಷ ಅಲ್ಲ. ಕೊಡವರಿಗೆ ಇದೊಂದು ಯೂನಿಕ್ ಆದಂಥ ಒಂದು ಸೆಲೆಬ್ರೇಷನ್, ಯೂನಿಕ್ ಆದಂಥ ಒಂದು ಆಚರಣೆ. ತುಂಬ ದೊಡ್ಡ ಮಟ್ಟದಲ್ಲಿ ಈ ದಿನವನ್ನು, ಕಕ್ಕಡ ಹದಿನೆಂಟು ಈ ದಿನವನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾರೆ. ನಮ್ಮ ಕೊಡವ ಸಮಾಜದವರು ಆಚರಣೆ ಮಾಡ್ತಾರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳು ಆಚರಣೆ ಮಾಡ್ತಾರೆ. ಇಲ್ಲಿಂದ ಈ ಹರ್ಬಲ್ ಗಿಡವನ್ನು, ಹರ್ಬಲ್ ಸಸ್ಯವನ್ನು, ಅದರ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಬೆಂಗಳೂರಿಗೆ ತೊಗೊಂಡೋಗಿ ಅಲ್ಲೆಲ್ಲರಿಗೂ ಹಂಚುತ್ತಾರೆ. ಈ ಥರ ವಿಶೇಷವಾಗಿ ಇದನ್ನು ಆಚರಣೆ ಮಾಡ್ತಾರೆ. ಸೊ ನಾನೀಗ ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ನಿಮಗೂ ಸಾಧ್ಯವಾದರೆ ಇಂಥ ಒಂದು ಸಂದರ್ಭ ಬಂದರೆ ನೀವು ತಿನ್ನಿ, ಆನಂದ ಪಡಿ. Thank you so much. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಸೊ ಕಕ್ಕಡ ಹದಿನೆಂಟದು ಇದೊಂದು ಕೊಡವ ಜನಾಂಗದ ವಿಶೇಷವಾದಂಥ ಆಚರಣೆಯ ಒಂದು ವಿಶೇಷವಾದ ವೀಡಿಯೋನ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಸೊ ನನ್ನ ಪ್ರಕಾರ ಒಂದಷ್ಟು ಸಂಪ್ರದಾಯಬದ್ಧವಾಗಿ ಏನೇನು ತೋರಿಸಬೇಕು ಅದನ್ನು ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ ಅಂತ ಅನ್ಕೋತೀನಿ. ದೊಡ್ಡ ಮಟ್ಟದಲ್ಲಿ ಇದನ್ನು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಒಂದಷ್ಟು ಅಭಿಪ್ರಾಯಗಳನ್ನ ನೀವು ನನ್ನ ಜೊತೆ ಹಂಚಿಕೊಳ್ಳಲೇಬೇಕು. Thank you so much. Thank you.